ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ. ಶ್ರೀರಾಮದೂತ ಕೃಪಾ ಸಿಂಧು ಮತ್ಕಾರ್ಯ ಸಾಧಯ ಪ್ರಭು. ಎಲ್ಲ ವೀಕ್ಷಕ ಬಾಂಧವರೇ, ದೈವಾನುಗ್ರಹ ಭಕ್ತ ಪ್ರಿಯರೇ, ಇವತ್ತು SV Rajendrasingh Babu ಅವರು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭ. ಕರ್ನಾಟಕ ಚಲನಚಿತ್ರ ಉಪ ವಾಣಿಜ್ಯ ಮಂಡಳಿ ಅಂತ ಹೇಳಿ ವಾಣಿಜ್ಯ ಮಂಡಳಿಯ ಒಂದು ಎರಡನೇ ಭಾಗ ಅಂತ ಕೆಲವರು ಮಾಡ್ಕೊಂಡಿದ್ದಾರೆ. ನಮ್ಮಲ್ಲಿ ಎಷ್ಟು ಮಟ್ಟಿಗೆ ಬಂದಿದೆ ಅಂದ್ರೆ ಎರಡಾಗಿ ಹೋಗುತ್ತೆ. ಜನ ಡಿವೈಡ್ ಅಂಡ್ ರೂಲ್ ಪಾಲಿಸಿನೇ ಮಾಡ್ಕೊಂತಾರೆ ಹೊರತು 10 ಕಡ್ಡಿನ ಸೇರಿಸಿ ಒಂದು ಮಾಡೋಣ ಅನ್ನೋ ಯೋಗ್ಯತೆ ಬಹಳ ಜನ ಕಮ್ಮಿ ಮಾಡ್ಕೊಂತಾ ಬಂದಿದ್ದಾರೆ. ಯಾವತ್ತೂ ತಿಳ್ಕೊಳ್ಳಿ, ಮುರಿಯೋದು ಬಹಳ ಸುಲಭ, ಒಗ್ಗಟ್ಟು ಬಹಳ ಕಷ್ಟ. ಆ ಕಾಲದಲ್ಲಿ ಜನಗಳನ್ನ ಸೇರಿಸಿ ಒಂದು ಕಾರ್ಯಕ್ರಮವನ್ನ ಮಾಡೋದು ಎಷ್ಟು ಸುಲಭ ಆಗಿತ್ತೋ, ಇವತ್ತು ಅಷ್ಟೇ ವಿಶೇಷವಾಗಿ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಹಾಳು ಮಾಡಕ್ಕೂ ಕಾಯ್ತಿರ್ತಾರೆ, ಹೊಟ್ಟೆ ಕಿಚ್ಕೊಳ್ಳಕ್ ಕಾಯ್ತಿರ್ತಾರೆ, ಮುರಿಯಕ್ ಕಾಯ್ತಿರ್ತಾರೆ. ಅಂತದ್ರಲ್ಲಿ ಕೃಷ್ಣೇಗೌಡರು ಹಳೇದನ್ನು ಯಾವತ್ತೂ ಹಳೆ ನೀರನ್ನ ಮರಿಬಾರದು ಅನ್ನೋದು ಬಹಳ ಮುಖ್ಯ. ಹೊಸ ನೀರು 108 ಬರುತ್ತೆ, ಹಳೆ ನೀರು ಮರಿಬಾರದು. ಬಹಳ ದೊಡ್ಡ ದೊಡ್ಡ ವಿಶೇಷವಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳನ್ನ ನಿರ್ದೇಶನ ಮಾಡೋದು ಅಂದ್ರೆ ನೀನ್ ಎದ್ ನಿಂತ್ಕೋ ಅಂದ್ರೆ ಎದ್ ನಿಂತ್ಕೋಬೇಕು, ಕೂತ್ಕೋ ಅಂದ್ರೆ ಕೂತ್ಕೋಬೇಕು ಅಂತ ಹೇಳಿ ಭಾರತ ದೇಶದಲ್ಲಿ ಕನ್ಯಾಕುಮಾರಿಂದ ಕಾಶ್ಮೀರದವರೆಗೂ ಧರ್ಮೇಂದ್ರ ಆಗ್ಲಿ, ವಿಶೇಷವಾಗಿರ್ತಕ್ಕಂಥ ರೇಖಾ ಆಗ್ಲಿ, ಎಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಯನ್ನ ದಕ್ಷಿಣ ಭಾರತದವರೆಗೂ ಇರ್ತಕ್ಕಂಥ ಎಲ್ಲರನ್ನೂ ಡೈರೆಕ್ಷನ್ ಮಾಡಿರ್ತಕ್ಕಂಥ ಒಂದು ಗಣ್ಯ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಇದ್ದಾರೆ ಅಂದ್ರೆ SV Rajendrasingh Babu ಅವರಿಗೆ ವಿಶೇಷವಾಗಿರ್ತಕ್ಕಂಥ ಗೌರವ. ಒಬ್ಬ ಮನುಷ್ಯನ್ನ ಏ ನೀನೇನೋ ಹೇಳೋದು ನನ್ಗೆ, ನನ್ ಪಾಡಿಗೆ ನಾನು ಓದ್ತೀನಿ ಅನ್ನೋ ಕಾಲ ಆ ಕಾಲ ಇರ್ಲಿಲ್ಲ. ನಿರ್ದೇಶಕರು ಎದ್ ನಿಂತ್ರೆ ನಿರ್ಮಾಪಕರು ಕೈ ಕಟ್ಕೊಂಡು ನಿಂತ್ಕೊಳ್ಳೋರು, ಆರ್ಟಿಸ್ಟ್ ಬರ್ತಿದ್ರೆ ಗೌರವದಿಂದ ಎದ್ ನಿಂತ್ಕೊಳ್ಳೋರು. ಈ ಕಾಲದಲ್ಲಿ ಹೆಂಗೆ ಅಂದ್ರೆ ಎಲ್ಲರೂ ಅವ್ರವ್ರ ಕ್ಯಾರವೇನ್ ಅಲ್ಲಿ ಹೊರಟೋಗ್ತಾರೆ, ಒಗ್ಗಟ್ಟೆ ಹೊರಟೋಗಿದೆ. ಒಬ್ರು ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ, ನಿರ್ದೇಶಕರ ಜೊತೆ ಒಂದು ಸಂಗೀತ ಸಭೆಯನ್ನ ಹಾಕ್ಬೇಕು ಅಂದ್ರೆ ಒಂದು ಸಂಗೀತ ನಿರ್ದೇಶಕರ ಪಕ್ಕದಲ್ಲಿ ಇರೋರು, ಅಸೋಸಿಯೇಟ್ ಡೈರೆಕ್ಟರ್ ಇರೋರು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಒಂದು ಚಿತ್ರವನ್ನ ನಿರ್ಮಾಣ ಮಾಡಕ್ಕೆ ಮೊದಲು ಆ ನಿರ್ಮಾಪಕನಿಗೆ ಎಷ್ಟು ಚೆನ್ನಾಗಿ ಕಾಪಾಡಬೇಕು ಅನ್ನೋ ಜವಾಬ್ದಾರಿ ಇರುತ್ತೆ. ಈ ಕಾಲದಲ್ಲಿ ಹಂಗಲ್ಲ, ಅವ್ನ್ ಸತ್ರೆ ನನಗೇನಾಗಬೇಕು, ನಾನ್ ದುಡ್ಡು ಮಾಡ್ಕೊಂಡು ಎದ್ದು ಹೋಗೋಣ ಸಾಕು ಅನ್ನೋದೇ ಬಹಳ ಜನ. ಅದ್ರಲ್ಲೂ ಬಹಳ ಜನ ನಮ್ಮಲ್ಲಿ ಕರ್ನಾಟಕವನ್ನ ತಾತ್ಸಾರದಿಂದ ಎಲ್ಲರೂ ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಬಹಳ ಜನ ನಾವೇ ಏನೋ ಬರ್ಕಿರಿ ಆಗ್ಬಿಟ್ಟಿದೀವಿ. ಆ ಒಗ್ಗಟ್ಟು ಹೊಟ್ಟೋಗಿದೆ. ಬೇರೆ ಭಾಷೆಯವರು ಇವತ್ತು ಏನ್ ಹಿಂದಿನಲ್ಲಿರ್ತಕ್ಕಂಥ 3 ಖಾನ್ಗಳಿದ್ದಾರೆ, ಅವರನ್ನೂ ಮೀರಿಸಿ ಕನ್ನಡ ಯಶಸ್ಸು ಕೀರ್ತಿ ಪ್ರಗತಿಯನ್ನ ಇವತ್ತು ದೊಡ್ಡ ಪತಾಕೆ ಹಾರಿಸಿದೆ ಅಂದ್ರೆ ನಮ್ಮ ಕನ್ನಡ ಚಿತ್ರರಂಗ ಉನ್ನತ ಸ್ಥಾನಕ್ಕೆ ಹೋಗಿದೆ.
ಒಂದು ಸೀದಾ ಬರ್ಬೇಕು. ಎಷ್ಟೊಂದು ಕರ್ಕೊಂಡು ಎಷ್ಟೊತ್ತಿದೆ ಅಲ್ಲಿಂದ? ಹೌದಾ?
ಅದಕ್ಕೆ ಅಂಥ ಒಂದು ಒಗ್ಗಟ್ಟಲ್ಲಿ ಇವತ್ತು ಎಲ್ಲರೂ ಇರಬೇಕು ಅನ್ನೋದು ನಮ್ಮ ಬಯಕೆ.
ಹೌದಾ, ಕರ್ಕೊಳ್ಳಿ ಅಲ್ಲಿ ಒಂದು ಒಂದು ಬರುತ್ತೀರಾ?
ಇಂಥ ಒಂದು ಕಾರ್ಯಕ್ರಮವನ್ನ ಕೃಷ್ಣೇಗೌಡರು ಮಾಡಿದ್ದಾರೆ.
ಒಂದು ಅವರ್ ಒಂದು ಮಾಡ್ತೀರಾ?
ದೊಡ್ಡ ದೊಡ್ಡ ನಿರ್ದೇಶಕರು ಬಂದಿದ್ದಾರೆ. ರಾಜೇಂದ್ರ ಸಿಂಗ್ ಬಾಬು ಅವರು ಗುರು ಮೀರಿಸಿದ ಶಿಷ್ಯ ಅಂದ್ರೆ ತಂದೆನ ಮೀರಿಸಿದಂತ ಒಂದು ಶಿಷ್ಯ ಮೊಟ್ಟ ಮೊದಲಾಗಿದ್ದು ರಾಜೇಂದ್ರ ಸಿಂಗ್ ಬಾಬು ಅವರೇ.
ಕರ್ಕೊಳ್ಳಿ. ಒಂದು
ಅವರ ಶಿಷ್ಯರಾಗಿರ್ತಕ್ಕಂಥವ್ರು ತಂದೆನೂ ಮೀರಿಸಿ ದೊಡ್ಡ ದೊಡ್ಡ ಚಿತ್ರಗಳನ್ನು ಮಾಡಿದರು.
ಹೌದು.
ಅವತ್ತಿನ ಕಾಲಕ್ಕೆ ಹಾರರ್ ಮೂವಿ ಅಂತ ಹೇಳಿದ್ರೆ ಅದನ್ನ ಎ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ ಅಂತ ಅಂದಾಗ ಅಂತ ಚಿತ್ರವನ್ನ ಎತ್ ಪಕ್ಕಕ್ಕೆ ಬಿಸಾಕಿರೋ ಸಮಯ.
ಎಲ್ಲವರೆಗೆ
ಆಗ್ಲೇ ದೀಪು ಹೇಳುದು, ಸುದೀಪು, ನಾವೆಲ್ಲ ನಾಗರಹೊಳೆ ಸಮಯಕ್ಕೆ ನಾನ್ ತೆಲುಗು ಪಿಕ್ಚರ್ ಅಲ್ಲಿ ಅಂದೇಳ್ ನಾಟಕಗಳ ಸಮಯದಲ್ಲಿ ನನಗೆ ಪಾರ್ವತಿ ಪಾತ್ರದಲ್ಲಿ ಕೇರ್ವಿಜ ನಡೆಸ್ತಾ ಇದ್ದಾಗ ಸುಬ್ರಹ್ಮಣ್ಯನ ಪಾತ್ರಕ್ಕೆ ಮಗುನ್ ಕರ್ಕೊಂಡು ಹೋಗಿದ್ರು. ಆಗ ನಾಗರಹೊಳೆ ಸಮಯಕ್ಕೆ ಮಗುನ ಬೇಕು ಅಂದಾಗ ಇವ್ರ ಜೊತೆಗೆ ನಾನು ಆ ಮಗುನ್ ಕರ್ಕೊಂಡ್ ಬರಲ್ಲ ಅಂದ್ರೆ ಅಲ್ಲಿ ನಾನು ಬಿಸಿ ಇದ್ದೆ, ನಾನೇನು ಮಾಡಕ್ಕಾಗಿಲ್ಲ. ಆದ್ರೂ ಇವ್ರ ಜೊತೆ ಎರಡು ಪಿಕ್ಚರ್ ಪಾತ್ರ ಮಾಡ್ಬೇಕು ಅಂತ ಎಷ್ಟೋ ಸಲ ರಾಜೇಂದ್ರ ಸಿಂಗ್ ಬಾಬು ಅವರು ಏ ಕರ್ಕೊಂಬರ ಗುಂಡಣ್ಣ ಅಂತ ಕರ್ಕೊಂಡು ಕರೆದಿದ್ರು. ಅಂದ್ರೆ ಅಂತಹ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳಲ್ಲಿ ಪುಟಾಣಿ ಏಜೆಂಟ್ 1 2 3 ಆಗ್ಲಿ, ಸಿಂಹದ ಮರಿ ಸೈನ್ಯ ಆಗ್ಲಿ, ಅವ್ರು ಮಾಡಿದಾಗ ದಂಗೆದ್ದು ಮಕ್ಕಳು ಮಾಡಿದಾಗ ಆವಾಗ ದಂಗೆದ್ದು ಮಕ್ಕಳಲ್ಲಿ 7-8 ಜನ ಮಕ್ಕಳಲ್ಲಿ ನಾನೂ ಒಬ್ಬನಾಗಿದ್ದೆ. ಯಾವತ್ತು ಕಲಾವಿದರ ಪ್ರಶ್ನೆ ಅದಲ್ಲ. ಇವತ್ತು ನೀರು ಹರಿತಾ ಹೋಗುತ್ತೆ. ಸಣ್ಣದಾಗಿದ್ದಾಗ ದೊಡ್ಡವ್ರನ್ನ ಗೌರವಿಸ್ಬೇಕು ಅನ್ನೋದು. ಇವತ್ತು ಯಾರಾದ್ರೂ ನಿರ್ದೇಶಕರು ರಾಜೇಂದ್ರ ಸಿಂಗ್ ಬಾಬು ಅವರು ಬರ್ತಾ ಇದ್ರೆ ಎದ್ದು ನಿಂತ್ಕೊಂತಿದ್ರು ಸ್ಟುಡಿಯೋಲಿ, ಅಷ್ಟು ಜನ ಎದ್ದು ನಿಂತರು. ಇವತ್ತು ಅಯ್ಯೋ ಅವ್ರು ಹೋಗ್ತಾ ಇದಾರೆ ಬಿಡ್ರಿ, ಈ ತರ ಮಾಡಬಾರ್ದು. ಇಂಥದನ್ನ ಫಸ್ಟ್ ನಾವು ಕನ್ನಡಿಗರಾಗಿರೋರು ಇನ್ನು ಮೇಲಾದ್ರೂ ಒಗ್ಗಟ್ಟಾಗಿರ್ಬೇಕು. ಇವತ್ತು ರಾಜೇಂದ್ರ ಸಿಂಗ್ ಬಾಬು ಅವ್ರ ಜೊತೆಗೆ ದೊಡ್ಡ ದೊಡ್ಡ ಕಲಾವಿದರಲ್ಲಿ ಕೆ.ಎಸ್. ಅಶ್ವಥ್ ಅವರು ವಿಶೇಷವಾಗಿರ್ತಕ್ಕಂಥ ಒಂದು ಗೌರವವನ್ನು ಇಟ್ಕೊಂಡಿದ್ರು. ಮೈಸೂರು ಅಂದ್ರೆ ಒಂದು ವಿಶೇಷ, ಅಂಬಿ ಅಂದ್ರೆ ಅಲ್ಲಿ ಜೊತೆಗಿರ್ತಿದ್ರು. ಅದರಲ್ಲಿ ಅಶ್ವಥ್ ಅವರ ಮಗ ಇವತ್ತು ಶಂಕರ್ ಅಶ್ವಥ್ ಅವರು ಬಂದಿದ್ದಾರೆ. ಅವರ ಒಂದು ರೆಪ್ರೆಸೆಂಟೇಟಿವ್ ಆಗಿ ಅವರು ಬಂದು ಗೌರವವನ್ನ ಸೂಚಿಸ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆಲ್ಲರಿಗೂ ಆ ಹಿರಿಮೆ ಇದೆ, ಒಗ್ಗಟ್ಟಿದೆ. ನಮ್ಮ ಹಳೇದ್ನ ಯಾವತ್ತು ಮರಿಬಾರ್ದು, ನಮ್ಮವ್ರನ್ನ ಮರಿಬಾರ್ದು, ಪ್ರೋತ್ಸಾಹಣ ಅಂತಕ್ಕಂಥದ್ದು. ಇವತ್ತು ಈ ಕಲಾಮಂದಿರದಲ್ಲಿ ನಾವು ಕೂತಿದೀವಿ ಅಂದ್ರೆ ಅಂಬರೀಷ್ ಅವ್ರನ್ನ ಶಾಶ್ವತವಾಗಿ ನೆನೆಸ್ಕೋಬೇಕು. ಯಾರಾದ್ರೂ ಕನ್ನಡ ಚಿತ್ರರಂಗಕ್ಕೆ ಮಾಡಿದ್ದಾರೆ ಅಂದ್ರೆ ಅಂಬರೀಷ್ ಅವರು ಧೈರ್ಯವಾಗಿ ಅವತ್ತು ಸಿಟಿ ಒಳಗಿರ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿ ಒಂದು ಸ್ಥಾನಮಾನ ಗೌರವ ಕೊಟ್ಟರು. ಅದಕ್ಕೆ ಇವತ್ತು ನಮ್ಮ ಇಂಥ ಒಂದು ಕಾರ್ಯಕ್ರಮವನ್ನ ಇನ್ನಷ್ಟು ಹಿರಿಮೆಯನ್ನ ಮಾಡಿರ್ತಕ್ಕಂಥವ್ರು ಯಾರು ಅಂದ್ರೆ ದೇವೇಗೌಡರು ಪುತ್ರರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.